Hi friends, welcome back to my channel. ಇವತ್ತು ಬೆಳಗ್ಗೆನೇ ರೆಡಿ ಆಗಿಬಿಟ್ಟು ಶ್ರೇಷ್ಠಂಗೆ ಭರತನಾಟ್ಯಂ ಕ್ಲಾಸ್ಗೆ ಅಡ್ಮಿಷನ್ ಮಾಡಿಸೋಣ ಅಂತ ಹೋಗ್ತಾ ಇದ್ದೀವಿ.
ಕೂತ್ಕೋಬೇಕು. ಅಲ್ಲಿಗೆ ಇನ್ನೂ ದೊಡ್ಡವ್ರ ಅಕ್ಕರು ಬರ್ತಾರೆ.
ಆ ಮೆಟ್ಲ ಮೇಲೆ ಕುತ್ಕೊಳ್ರಮ್ಮ ಎಲ್ಲ.
ಮೆಟ್ಲ ಮೇಲೆ ಕೂತ್ಕೊಳ್ಳಿ, ಬರ್ತೀರಿ ಎಲ್ಲ. ಮೇಲೆ ಆ ಮೆಟ್ಲಿಂದ ಕೂತ್ಕೊಳ್ಳಿ. ಹಾ, ಕೂತ್ಕೊಳ್ಳಿ. ಹಾ.
ಒಂದೊಂದು ಮೆಟ್ಲಿಗೆ ಇಬ್ಬಿಬ್ರು ಕುತ್ಕೊಳ್ರಿ.
ಇಬ್ಬಿಬ್ರು ಕೂತ್ಕೊಳ್ಳಿ.
ಫ್ರೆಂಡ್ಸ್, ಇವಾಗ ಕ್ಲಾಸ್ ಹತ್ರ ಬಂದಿದ್ವಿ ಅಡ್ಮಿಷನ್ ಮಾಡಿಸೋಣ ಅಂತ. ಅವ್ರ ಮೇಡಮ್ಮು ಮನೇಲಿ ನವರಾತ್ರಿ ಹಬ್ಬಕ್ಕೆ ಗೊಂಬೆಗಳನ್ನೆಲ್ಲ ಕೂರಿಸ್ಬಿಟ್ಟು ತುಂಬ ಚೆನ್ನಾಗಿ ಪೂಜೆ ಮಾಡಿದರು. ನನ್ನನ್ನು ಅರ್ಶಿನ ಕುಂಕುಮಕ್ಕೆ ಮನೆಗೆ ಕರೆದಿದ್ರು. ನಾನು ಇವಾಗ ಅರ್ಶಿನ ಕುಂಕುಮ ತೊಗೊಂಡೆ. ಅವ್ರ ಸ್ಟೂಡೆಂಟ್ಸ್ನೆಲ್ಲ ಕರೆಸ್ಬಿಟ್ಟು ಗ್ರೂಪ್ ಫೋಟೋ ತೊಗೋತಾ ಇದ್ದಾರೆ. ಭರತನಾಟ್ಯಂ ಕ್ಲಾಸ್ಗೆ ಅಡ್ಮಿಷನ್ ಮಾಡೋಕ್ಕೂ ಮುಂಚೆ ಪೂಜೆ ಮಾಡಬೇಕು, ಆಮೇಲೆ ಅಡ್ಮಿಷನ್ ಮಾಡಿಸ್ಕೋತೀವಿ ಅಂತ ಹೇಳಿದರು. ಹಾಗಾಗಿ ಶಿವರಾಜು ಪೂಜೆ ಐಟಮ್ಸ್ ಎಲ್ಲ ತೊಗೊಂಬರೋದಕ್ಕಂತ ಹೋಗಿದ್ದಾರೆ. ಶ್ರೇಷ್ಠಂಗೂ ಶನಿವಾರ ಭಾನುವಾರ 2 ದಿನ ರಜಾ ಇರುತ್ತಲ್ಲ, ಮನೆ ಹತ್ರನೇ ಇರೋದು. ಸ್ಯಾಟರ್ಡೆ 2 ಅವರು, ಸಂಡೇ 2 ಅವರು. ನಾವು ಸಂಗೀತ ಕ್ಲಾಸ್ಗೆ ಅಡ್ಮಿಷನ್ ಮಾಡಿಸೋಣ ಅಂತ ಹೋಗಿದ್ವಿ. 6 ಇಯರ್ಸ್ ಕಂಪ್ಲೀಟ್ ಆಗಿರಬೇಕು ಅಂತ ಹೇಳಿದರು. ಅದಕ್ಕೆ ಭರತನಾಟ್ಯಂ ಕ್ಲಾಸ್ಗೆ ಅಡ್ಮಿಷನ್ ಮಾಡಿಸಿದ್ವಿ. ಇವಾಗ ಕಾನುಗೂ ತುಂಬ ಇಂಟ್ರೆಸ್ಟ್ ಬಂದಿದೆ. ಇವಾಗ ವೀಡಿಯೋಸ್ ಎಲ್ಲ ನೋಡಿಬಿಟ್ಟು ಪ್ರಾಕ್ಟೀಸ್ ಮಾಡ್ತಾ ಇರ್ತಾಳೆ ಮನೇಲಿ.
ಲೂಸ್ ಇದ್ರೆ ಗಲೀಜಲ್ಲ ತಗೋಬೋದು. ಬೈಲಿ ನೀವು ನನ್ನ ಹತ್ರ ಆಡೋದು ಬೈಲಿ. ಬೈ. ಮಾಡು. ಹಾ. ಹಿಡ್ಕ, ನಿಮ್ಮ ಅಪ್ಪ ಫೋಟೋ ಬೆಳಗು ಮಾಡು, ಪೂಜೆ ಮಾಡು.
ಹ್ಮ್, ಬಿಡು.
ಮಾಡು, ಎರಡು ಕೈ ಹಿಡ್ಕ. ಹಿಡ್ಕ ಗಟ್ಟಿ.
ಅರ್ಮಂಡೆ ಕೂತಿಲ್ಲ ಅಂದ್ರೆ ಅಲ್ಲಿ ಅವ್ರ ಜೊತೆ ಇನ್ನೊಂದ್ಸಲ ಎಕ್ಸರ್ಸೈಸ್ ಮಾಡಕ್ ಕಳಿಸ್ತೀನಿ. ಕುತ್ಕೋಬೇಕು. ಹೇಳು ಫಸ್ಟ್ ಒನ್.
ಹಿಂದೆ ಹಿಡ್ಕ, ಮಂಗಳಾರತಿ ಕೊಡು.
ಫಸ್ಟ್ ಒನ್ ಹೇಳು.
Close, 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 close.
ಆಮೇಲೆ ಎದ್ದೆ ಮತ್ತೆ.
ವಾಚಿಕಂ ಸರ್ವ ವಾङ्ಮಯ ಆಹಾರ್ಯಂ ತತ್ರ ಆರಾಧಿ ಕರ್ಮಣೆ ಸಾತ್ವಿಕಂ ಶಿವಂ.
ಏ.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಓಂ ಓಂ ಶಾಂತಿ ಶಾಂತಿ ಶಾಂತಿ. ಇನ್ನೊಂದು
ಹಾಯ್ ಫ್ರೆಂಡ್ಸ್, ಇವಾಗ ಬಂದ್ವಿ. ಶ್ರೇಷ್ಠನ ಅಡ್ಮಿಷನ್ ಆಯಿತು ಭರತನಾಟ್ಯಂ ಕ್ಲಾಸ್ಗೆ. ಇವಾಗ ಬಂದು ಫ್ರೆಂಡ್ಸ್, ಕ್ಲಾಸಲ್ಲಿ ಪೂಜೆ ಎಲ್ಲ ಮಾಡಿಸಿದ್ರು. ಮಾಡಿಸಿ ಆದಮೇಲೆ ಅವಳಿಗೆ ನಮಸ್ಕಾರ ಮಾಡೋದನ್ನು ಹೇಳ್ಕೊಟ್ರು. Dress white top, pant red colour, veil red colour ಹೇಳಿದ್ದಾರೆ. ಕ್ಲಾಸ್ ಬಿಡೋದು ಇನ್ನೂ 1.5 ಅವರ್ ಇತ್ತು. ಹಾಗಾಗಿ ಇನ್ನು ಟೈಮ್ ಇದೆಯಲ್ಲ ಅಂತ ಹೇಳಿಬಿಟ್ಟು ನಾನು ಸ್ವಲ್ಪ ತರಕಾರಿ ಎಲ್ಲ ತೊಗೋಬೇಕಿತ್ತು. ಹಾಗೆ ಮಾರ್ಕೆಟ್ಗೆ ಹೋಗ್ಬಿಟ್ಟು ಸ್ವಲ್ಪ ತರಕಾರಿ ಎಲ್ಲ ತೊಗೊಂಡು, ಅವಳಿಗೂ ಡ್ರೆಸ್ ಹೇಳಿದ್ರಲ್ಲ, ಡ್ರೆಸ್ ಎಲ್ಲ ತೊಗೊಂಬಿಟ್ಟು ವಾಪಸ್ ಬಂದ್ವಿ. ಬರ್ತಾ ಹಾಗೆ ಪಪ್ಪಾಯ ಹಣ್ಣು ತೊಗೊಂಬಂದಿದ್ವಿ. ಅದನ್ನು ಹೆಚ್ಚಿಕೊಡ್ತಾ ಇದ್ದೆ ಶ್ರೇಷ್ಠಂಗೆ, ಚಿಂಟುಗೂ.
ಹಾಯ್ ಮಾಡಿ.
ಫ್ರೆಂಡ್ಸ್, ಮನೆ ಹತ್ರ ನವರಾತ್ರಿ ಹಬ್ಬಕ್ಕೆ ದೇವ್ರನ್ನ ಕೂರಿಸ್ಬಿಟ್ಟು ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿ ಎಲ್ಲ ಪೂಜೆ ಮಾಡ್ತಾ ಇದ್ದಾರೆ. ಅದಕ್ಕೆ ನಾವು ಪೂಜೆ ಮಾಡಿಸೋಣ ಅಂತ ಹೋಗ್ತಾ ಇದ್ದೀವಿ. ದುರ್ಗಾದೇವಿ ಮಹಿಷಾಸುರನ ವಧೆ ಮಾಡ್ತಾ ಇರೋದು ಮೂರ್ತಿ ಇಟ್ಬಿಟ್ಟು ತುಂಬ ಚೆನ್ನಾಗೆಲ್ಲ ಪೂಜೆ ಮಾಡಿದ್ದಾರೆ. ಕೆಳಗಡೆನೂ ಘಟಸ್ಥಾಪನೆ ಮಾಡಿಬಿಟ್ಟು ತುಂಬ ಚೆನ್ನಾಗಿ ಪೂಜೆ ಮಾಡಿದ್ದಾರೆ.
ಫ್ರೆಂಡ್ಸ್, ಶ್ರೇಷ್ಠಂಗೆ ಭರತನಾಟ್ಯಂ ಕ್ಲಾಸ್ಗೆ ಎಲ್ಲ ರೆಡಿ ಮಾಡಿದ್ದೀನಿ. ಇವಾಗ ರೆಡಿ ಆಗಿದ್ದಾಳೆ. ಇವಾಗ ಹೊರಡಬೇಕು. ಶಿವರಾಜು ಡ್ಯೂಟಿಯಿಂದ ಬಂದರು. ಇವಾಗ ನನ್ನ ಮಗಳಿಗೆ ಡ್ರೆಸ್ಸೆಲ್ಲ ಹಾಕ್ಬಿಟ್ಟು ರೆಡಿ ಮಾಡಿದ್ದೀನಲ್ಲ, ಒಂದೇ ಅವಸರ ಡ್ಯಾನ್ಸ್ ಕ್ಲಾಸಿಗೆ ಹೋಗೋಣ ಬಾ, ಡ್ಯಾನ್ಸ್ ಕ್ಲಾಸಿಗೆ ಹೋಗೋಣ ಬಾ ಅಂತ. ಅವ್ರ ಪಪ್ಪ ಏನೋ ತಂದಿದ್ದಾರೆ, ಅವಳು ಇಂಟ್ರೆಸ್ಟಿಂದ ಅದು ಓಪನ್ ಮಾಡಿ ನೋಡ್ತಾನೂ ಇಲ್ಲ. ಫ್ರೆಂಡ್ಸು, ಶಿವರಾಜು ಕಂಪ್ನೀಲಿ ದಸರಾ ಹಬ್ಬದ ಸ್ಪೆಷಲ್ಲಾಗಿ ಸ್ವೀಟ್ಸು ಮತ್ತು ಮಿಕ್ಸ್ಚರ್ ಕೊಟ್ಟಿದ್ದಾರೆ. ಅದು ಓಪನ್ ಮಾಡ್ತಾ ಇದ್ದಾರೆ. ತುಂಬ ವೆರೈಟಿ ಆಫ್ ಸ್ವೀಟ್ಸ್ ಎಲ್ಲ ಕೊಟ್ಟಿದ್ದರು. ಇವಾಗ ಶ್ರೇಷ್ಠಂಗೆ ಸ್ವಲ್ಪ ಖುಷಿ ಆಯಿತು ನೋಡಿದ್ಮೇಲೆ.
ಸಾಕು, ಡೈಲಿ ಒಂದು ಬಿಡ್ರಿ. ಓಕೆನಾ? ಹ್ಞೂ.
ಅಲ್ಲ, ಕ್ಲಾಸ್ ಟೈಮ್ ಆಯ್ತು. ಚಪ್ಪಲಿ ಬಿಚ್ಚಲ್ಲ.
ಫ್ರೆಂಡ್ಸ್, ಶ್ರೇಷ್ಠ ಕ್ಲಾಸಿಂದ ಇವಾಗ ಬಂದ್ಲು. ಇವಾಗ ಮಧ್ಯಾಹ್ನ ಊಟಕ್ಕೆ ಹೊರಗಡೆ ಹೋಗ್ತಾ ಇದ್ದೀವಿ.
ಹಾಯ್ ಮಾಡ್ತೀನಿ.
ಇವಾಗ
ಇವಾಗ ನಾವು
ನಾವು
ಜೋರಾಗಿ ಹೇಳಿ ಇವಾಗ.
ನಾವು ತೋಟ್ಲಿಗೆ ಹೋಗಿವಿ.
ಹಾ. ಹೋಟೆಲ್ಗೆ.
ಹೋಟೆಲಿಗೆ.
ಹ್ಮ್.
ಬಾಯ್, ಸಬ್ಸ್ಕ್ರೈಬ್.
ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Thank you and bye.